2001ರಲ್ಲಿ ನೀರಾ ನುಸಿ ಪೀಡೆ ಪ್ರಾರಂಭ ಆದಾಗ ಆ ಬಾಧೆಯಿಂದ ಹೊರಬರಲಿಕ್ಕೆ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರು ಕೈಗೊಂಡಂಥ ನೀರಾ ಚಳವಳಿ, ಹೊಂಬಾಳೆಯನ್ನು ಹೊರೆದು ಅದಕ್ಕೆ ನೀರ ಇಳಿಸ್ತಕ್ಕಂಥ ಒಂದು ಸಾಧ್ಯತೆ ಇರುವಂಥದ್ದನ್ನ ಕಂಡುಕೊಂಡ ಮೇಲೆ ನೀರ ಅನ್ನುವಂಥದ್ದು ಭಾಳ ಶ್ರೇಷ್ಠ ಪಾನೀಯ, ಇಡೀ ಜಗತ್ತಲ್ಲೇ ನೈಸರ್ಗಿಕವಾಗಿ ಅತ್ಯಂತ ಉತ್ತಮ ಪಾನೀಯ ಅನ್ನುವಂಥದ್ದು ಈಗಾಗಲೇ ಸಾಬೀತಾಗಿದೆ. ಮಹಾತ್ಮ ಗಾಂಧೀಜಿ ಕೂಡ ಇದನ್ನು ಒಪ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ನೀರಾ ಚಟುವಟಿಕೆಗೆ ನಮ್ಗೆ ಹಕ್ಕಿದೆ ಅಂತೇಳಿ ನಾವು ಹೊರಟಿದ್ದೀವಿ. ಅಬಕಾರಿ ಕಾಯ್ದೆನಲ್ಲೂ ಕೂಡ ಇದಕ್ಕೆ ಅವಕಾಶ ಇದೆ. ಹೀಗಾಗಿ ಚನ್ನಪಟ್ಟಣ ತಾಲೂಕಿನಲ್ಲಿ ಒಂದು FEOಗೆ ಈಗ ಲೈಸೆನ್ಸ್ ಕೊಟ್ಟಿದ್ದಾರೆ. ಮತ್ತೊಂದು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ತೆಂಗು ಮತ್ತು ಮಾವು ರೈತ ಉತ್ಪಾದಕ ಸಂಸ್ಥೆಗೆ ಈಗ ಅದರ ಪ್ರಸ್ತಾವನೆ ಹೋಗ್ತಿದೆ ಅಬಕಾರಿ ಇಲಾಖೆಗೆ. ಅವರು ಕೂಡ ಅನುಮತಿ ಕೊಟ್ಟ ತಕ್ಷಣವೇ ಆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆ ಸದಸ್ಯ ರೈತರುಗಳೆಲ್ಲ ನೀರು ಇಳಿಸ್ಲಿಕ್ಕೆ ಒಂದು ಪ್ರಾರಂಭದಲ್ಲಿ ಒಂದು 100 ರೈತರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. CPCRI ತಂತ್ರಜ್ಞಾನ ನಾವು ತಗೊಂಡ್ಬಂದಿದ್ದೀವಿ. ಬೇರೆ ಇಲಾಖೆಯ ಸಪೋರ್ಟು, ನ್ಯಾಷನಲ್ ಹಾರ್ಟಿಕಲ್ಚರ್ ಮಿಷನ್ ಅವರ ಸಪೋರ್ಟು, ವಿಜ್ಞಾನಿಗಳ ಪರಿಣಿತರ ಮಾರ್ಗದರ್ಶನ, ಈ ಎಲ್ಲವನ್ನೂ ಒಳಗೊಂಡಂತೆ ಈಗ ನೀರಾ ಚಟುವಟಿಕೆ ಆದಮೇಲೆ ಅದು ಕೋಲ್ಡ್ ಚೈನ್ ಸಿಸ್ಟಮಲ್ಲಿ ಇದೆಲ್ಲ ಆಗಬೇಕು. ಅದಾಗ್ತಿದ್ದಂಗೆ ನೀರಾ ಅನ್ನುವಂಥದ್ದು ಒಂದು ಜನಪ್ರಿಯ ಪಾನೀಯ ಆಗ್ತದೆ. ಬೇರೆ ಏನಿವತ್ತು ರಾಸಾಯನಿಕ ಯುಕ್ತ ಪಾನೀಯಗಳಿದ್ದಾವೆ, ತಂಪು ಪಾನೀಯ ಹೆಸರುಗಳಲ್ಲಿ ಯುವಶಕ್ತಿಯನ್ನು ನಿರ್ನಾಮ ಮಾಡ್ತಿದ್ದವು, ಅವರ ಬದುಕನ್ನೇ ಆಪೋಷಣ ತಗೊಳ್ತಿದ್ದವು, ಅದಕ್ಕೆ ಪರ್ಯಾಯವಾಗಿ ಒಂದು ಶಕ್ತಿಯುತವಾದಂಥ ಪ್ರಾಣ ರಕ್ಷಣೆ ಮಾಡ್ತಕ್ಕಂಥ ಬಲಿಷ್ಠವಾದಂಥ ರಸ ಇದು ಕಲ್ಪರಸ. ಆ ಕಲ್ಪರಸ ಅನ್ನುವಂಥದ್ದೇ ನೀರ. ಸ್ವಲ್ಪ ಅರೆ ನೀರಾವರಿ ಆದರೆ ಇನ್ನೂ ಕಮ್ಮಿ ಆಗ್ತದೆ, ಮಳೆ ಆಶ್ರಿತ ಆದರೆ ಇನ್ನೂ ಕಮ್ಮಿ ಆಗ್ತದೆ. ಅದರ ಆದಾಯವನ್ನು ಲೆಕ್ಕ ಹಾಕಿದಾಗ 2,000ರಿಂದ 2,500 ರೂಪಾಯಿ ಅಷ್ಟೇ ವಾರ್ಷಿಕವಾಗಿ. ಇದು ನೀರ ಎಳಿಸುದ್ದೇ ಆದರೆ ಕನಿಷ್ಠ 10,000 ರೂಪಾಯಿಗೆ ಮೋಸ ಇಲ್ಲ. ಎಲ್ಲ ಖರ್ಚುಗಳನ್ನು ಕಳೆದು ಆ ರೈತನಿಗೆ ಒಂದು ವರ್ಷಕ್ಕೆ ಒಂದು ಮರಕ್ಕೆ 10,000 ರೂಪಾಯಿ ಲಾಭ ಅದೇ. ಮಾರುಕಟ್ಟೆ ಜವಾಬ್ದಾರಿಯನ್ನು ಸರ್ಕಾರ ಮುಂದೆ ನಿಂತು ಮಾಡಿಕೊಡ್ಬೇಕು. ಶಾಲಾ ಮಕ್ಕಳಿಗೆ ಕೊಡಿಸ್ಬೇಕು, ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಕೊಡಿಸ್ಬೇಕು, ಬಾಣಂತಿಯರು ಕುಡೀರಿ ಅಂತ ಶಿಫಾರಸು ಮಾಡಬೇಕು. ಇದೆಲ್ಲ ಮೆಡಿಕಲಿ ಪ್ರೂವ್ಡ್, ಇದು ಹೆಲ್ತ್ ಡ್ರಿಂಕ್ ಅಂತೇಳಿ. ಸೊ ಇದನ್ನ ಆದ್ಯತೆ ಕೊಟ್ಟರೆ ಮಾತ್ರ ಇವತ್ತು ದೇಶದ ರೈತ ಬೆನ್ನೆಲುಬು ಅನ್ನುವಂಥದ್ದಕ್ಕೆ ಬೆಲೆ ಸಿಗ್ತದೆ. ಮತ್ತೆ ಡಬಲ್ the income ಅಂತೆಲ್ಲ ಹೇಳಿದ್ರಲ್ಲ 2014ರಲ್ಲಿ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೂ ಒಂದು ಗೌರವ, ರಾಜ್ಯ ಸರ್ಕಾರಕ್ಕೂ ಒಂದು ಗೌರವ ಸಿಗ್ತದೆ ಅನ್ನುವಂಥದ್ದು ನಮ್ಮ ಭಾವನೆ.